ಓಂ ಸದಾಶಿವ ಚಂದ್ರಗಿರಿ ಮಠ ಸು ಓಂ ಸದಾಶಿವ ಚಂದ್ರಗಿರಿ ಮಠ ಸುಕ್ಷೇತ್ರ ಹೊಳೆ ಬಬಲಾದಿ ಹೊಳೆ ಬಬಲಾದಿ ಮಠದ ಶ್ರೀಗಳ ಪಾದಕ್ಕೂ ಹಣಿ ಮಣಿದು ತಮ್ಮೆಲ್ಲರೂ ಅಪ್ಪನ ಮೇರೆಗೆ ಒಂದು ಭಕ್ತಿಗೀತೆಯನ್ನು ಹೇಳಬೇಕಂತೂ ಇಚ್ಛಿಸಿದೆ ತಮ್ಮೆಲ್ಲರೂ ಶಾಂತ ರೀತಿಯ ಕುಂತು ಕೇಳಬೇಕಂದು ತಮ್ಮೆಲ್ಲರಿಗೂ ಪಾದಕ್ಕೆ ಹಣಿ ಮಣಿದು ಬೇಡಿಕೊಳ್ಳುತ್ತೇನೆ ಓಂ ಸದಾಶಿವ ಚಂದ್ರಗಿರಿ ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುತ್ಯ ದೇವರು ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುತ್ತ ದೇವರು ಲೋಕ ಉದ್ಧಾರಕ್ಕಾಗಿ ದರಿಗಿಳಿದ ಬಂದವರು ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರೋ ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುತ್ತ ದೇವರೋ ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುತ್ತ ದೇವರು ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರೋ ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರೋ ಸತ್ಯ ಲೋಕದಲ್ಲಿ ಶಿವ ಶಂಕರರಾಗಿ ಅವತಾರ ಮಾಡಿದವರು ಸತ್ಯಲೋಕದಲ್ಲಿ ಶಂಕರರಾಗಿ ಅವತಾರ ಮಾಡಿದವರು ಮಾನವ ರೂಪ ತಾಳಿ ಗುರು ಸಿದ್ದು ಮುತ್ತರಾಗಿ ದರಿಗಿಳಿದ ಬಂದವರು ಮಾನವ ರೂಪ ತಾಳಿ ಗುರು ಸಿದ್ದು ಮುತ್ತರಾಗಿ ದರಿಗಿಳಿದ ಬಂದವರು ಹತ್ತೊಂಬತ್ತ ನೂರ ಎಂಬತ್ತೇಳರಲ್ಲಿ ಭೂಮಿಗೆ ನದರ ಮಾಡಿದವರು ಹತ್ತೊಂಬತ್ತ ನೂರ ಎಂಬತ್ತೇಳರಲ್ಲಿ ಪುಣ್ಯ ಭೂಮಿಗೆ ಬೆಳಕ ಬೀರಿದವರು ಬಬಲಾದಿ ಶರಣರು ಮಲ್ಲೈ ಮುತ್ತರಿಗೆ ಮಗನಾಗಿ ಹುಟ್ಟಿದವರು ಬಬಲಾದಿ ಶರಣರು ಮಲ್ಲೈ ಮುತ್ತರಿಗೆ ಮಗನಾಗಿ ಹುಟ್ಟಿದವರೋ ಬಾಲ್ಯದಲ್ಲಿ ಲೀಲ ಮಾಡ್ಯಾರ ಗುರು ಸಿದ್ದು ಮುತ್ತ ದೇವರು ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು ಮಾನವ ರೂಪ ತಾಳಿ ಗುರು ಸಿದ್ದು ಮುತ್ತರಾಗಿ ದರಿಗಿಳಿದ ಬಂದವರು ಹುಟ್ಟಿದ ಐದು ದಿವಸದಲ್ಲಿ ತಂದಿ ತಾಯಿಗೆ ಲೀಲಾ ತೋರಿಸಿದವರು ಹುಟ್ಟಿದ ಐದು ದಿವಸದಲ್ಲಿ ತಂದಿ ತಾಯಿಗೆ ಲೀಲಾ ತೋರಿಸಿದವರು ಹೊಸ ಕೋಸು ಕೆಮ್ಮುತ ಕುಲಕುಲು ನಗವುತ ಬಾಯಿ ತೆರಿದವರು ಕುಸ ಕುಸು ಕೆಮ್ಮುತ ಕುಲಕುಲು ನಗವುತ ಬಾಯಿ ತೆರಿದವರು

ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು ಮಾನವ ರೂಪ ತಾಳಿ ದರಿಗಿಳಿದ ಬಂದವರು ದಿನ ದಿನಕ ಹುಣವಿ ಚಂದ್ರನಂತೆ ಬೆಳೆಯುತ್ತ ನಡದಾರೋ ದಿನ ದಿನಕ ಹುಣವಿ ಚಂದ್ರನಂತೆ ಬೆಳೆಯುತ್ತ ನಡದಾರೋ ಆಡು ಗೆಳೆಯರಿಗೆ ಬಾಲಕೃಷ್ಣನಂತೆ ಲೀಲಾ ತೋರ್ಯಾರೋ ಆಡು ಗೆಳೆಯರಿಗೆ ಬಾಲಕೃಷ್ಣನಂತೆ ಲೀಲಾ ತೋರ್ಯಾರೋ ಬಾಲ್ಯದಲ್ಲಿ ಲೀಲಾಮಯಾರ ಗುರು ಸಿದ್ದು ಮುತ್ತ ದೇವರು ಲೋಕ ಉದ್ಧಾರಕ್ಕಾಗಿ ಮಾನವ ರೂಪ ತಾಳಿ ದರಿಗಿಳಿದ ಬಂದವರು ಮಾನವ ರೂಪ ತಾಳಿ ದರಿಗಿಳಿದ ಬಂದವರು ಗುರು ಸದಾಶಿವಯ್ಯ ಅತ್ತವರಿಂದ ಬರುವ ಪಡೆದವರು சதாசிவைய அந்தவரிந்த பருவ படதவரு சாந்தி சமாதன ஜம்புவீத ஜகதொழுத்த நதாரோ சாந்தி சமாதன ஜம்புவீத ஜகதொழுத்த நதாரோ குரு லீலமார்த்து ದೇವರು ಲೋಕ ಉತ್ತರಕ್ಕಾಗಿ ಮಾನವ ರೂಪ ತಾಳಿ ನರಿಗಿಳಿದ ಬಂದವರು ಓಂ ಮೂರು ಮುಡಿ ಪಚಾಕಿ ಪಕಾರಿ ಪತಾಕಿ ದೋಸ್ತರೋ ಜಯಾ ಜಯ ರೂಪಾರುತಿರೇ ಸಾಹಂಭವಿ ಓಂ ಎಸ್ ಬಾಳ ಬಂದು ತಮ್ಮ ಸಿದ್ದಮುತ್ತ ಜೀವನ ಚರಿತ್ರೆಯನ್ನ ಒಂದು ಗೀತೆಯ ಮುಖಾಂತ ನಿಮ್ಗೆಲ್ರಿಗೂ ಕೂಡ ಡೆಡಿಕೇಟ್ ಮಾಡಿರುವಂತಹ ಹಿರಿಯ ಜೀವಿಗೆ ಎಲ್ಲ ಕಾಕ ಅವರಿಗೆ ಒಂದ್ಸಲ ಎಲ್ಲರೂ ಚಪ್ಪಾಳೆ ಬರಬೇಕು ಆತ್ಮೇಲೆ ಈಗಾಗಲೇ ಇನ್ಸ್ಟಾಗ್ರಾಮ್ ಮುಖಾಂತರ ನಿಮ್ಗೆಲ್ರಿಗೂ ಕೂಡ